ಸಮಾಜಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ರಾಜಕೀಯ ರಂಗವಾಗಿ ಹಲವಾರು ನಾಯಕರುಗಳನ್ನ ಬೆಳೆಸಿರ್ತಾರೆ, ಉದ್ಯಮಿಯಾಗಿ ದೇಶದ ಸೇವೆಯನ್ನ ಮಾಡಿರ್ತಾರೆ. ಈ ತರದವ್ರನ್ನ ನೆನಪು ಮಾಡಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ತಾವು ಈ ಸಂತಾಪ ಸೂಚನೆಯನ್ನ ತಂದಿದ್ದೀರಾ. ಕಳೆದ ಅಧಿವೇಶನ, ಈ ಅಧಿವೇಶನ ಮಧ್ಯೆ ಹಲವಾರು ಜನ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದವರು ಕೂಡ ಮಂತ್ರಿಗಳಾಗಿ, ಶಾಸಕರಾಗಿ ಕೆಲಸ ಮಾಡಿದವರು, ಉದ್ಯಮಿಗಳಾಗಿ ಸಮಾಜದಲ್ಲಿ ಕೆಲಸ ಮಾಡಿದವರು ನಮ್ಮ ಮಧ್ಯೆ ಇವತ್ತಿಲ್ಲ. ಪ್ರಮುಖವಾಗಿ ಮನೋಹರ್ ತಹಶೀಲ್ದಾರ್ ಅವರು ಕೂಡ ನಾನು ಶಾಸಕನಾಗಿದ್ದಾಗ ಇಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸೊ ಹಾನಗಲ್ ವಿಧಾನಸಭೆಯಲ್ಲಿ ಬಹಳಷ್ಟು ವರ್ಷಗಳ ಕಾಲ ಶಾಸಕರಾಗಿದ್ದಾರೆ. ಅಲ್ಲಿ ನಮ್ಮ ಉದಾಸಿಯವರು ಕೂಡ ಅಲ್ಲೇ ಇದ್ರು, ಅವರು ಈಗ ನಮ್ಮ ಮಧ್ಯೆ ಇಲ್ಲ. ಸಾಮಾನ್ಯವಾಗಿ ಇವರಿಬ್ಬರು, ಅವರು ಅಂದ್ರೆ ಇವರಿಬ್ಬರ ಮಧ್ಯೆನೇ ಫೈಟ್, ಪಾರ್ಟಿ ಅನ್ನೋದಕ್ಕಿಂತ ಇವರಿಬ್ಬರ ಮಧ್ಯೆನೇ ರೆಗ್ಯುಲರ್ ಫೈಟ್ ನಡೀತಾ ಇತ್ತು. ಅವರು ಕೆಲವು ಬಾರಿ ಗೆದ್ದಿದ್ದಾರೆ, ಇವರು ಕೆಲವು ಬಾರಿ ಗೆದ್ದಿದ್ದಾರೆ. ಉಪಸಭಾಧ್ಯಕ್ಷರಾಗಿ ಕೆಲಸ ಮಾಡಿರೋದು ನಾನು ನೋಡಿದ್ದೀನಿ. ಕೆಲವು ದಿನ ನಮ್ಮ ಪಕ್ಷದಲ್ಲೂ ಕೂಡ ಕೆಲಸ ಮಾಡಿದ್ರು. ಸೊ ಇವತ್ತು ಮೊನ್ನೆ ತಾನೇ ಅವರು ಈ ಒಂದು ನಿಧನದ ಸುದ್ದಿ ನಾವು ಕೇಳಿದಿರಿ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಕೂಡ ಆ ಸಂದರ್ಭದಲ್ಲಿ ಹೋಗಿ ಸಂತಾಪ ಸೂಚನೆಯನ್ನ ಮಾಡಿದ್ದಾರೆ. ನಾನು ಸಹ ಅವರಿಗೆ ನನ್ನ ಸಂತಾಪವನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಕೆ ಶ್ರೀನಿವಾಸ್ ಅವರು ಬಹಳ ಹಿರಿಯರು. ನಾವೆಲ್ಲ ಸಣ್ಣ ವಯಸ್ಸಿನ, ಇನ್ನು ರಾಜಕೀಯಕ್ಕೆ ಎಂಟ್ರಿ ಆಗುವಂತ ಸಂದರ್ಭದಲ್ಲಿ ಬಹಳ ಒಳ್ಳೆ ಒಂದು ಕೋಟ್ ಗೀಟ್ ಹಾಕೊಂಡು ಬಹಳ ಖಡಕ್ಕಾಗಿ ಮಾತಾಡ್ತಾ ಇದ್ರು. ಶಿವಮೊಗ್ಗದ ಕಡೆಯವರು ರಾಜಕಾರಣಿಗಳೆಲ್ಲ ಜಾಸ್ತಿ ಅವಾಗ ಶಿವಮೊಗ್ಗದಲ್ಲಿ ಹೋರಾಟ ಅಂತ ಹೇಳಿದ್ರೆ ಶಿವಮೊಗ್ಗ, ಅಲ್ಲಿ ವಿಧಾನ ಪರಿಷತ್ತಲ್ಲೂ ನಾಯಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ನಾನು ಕೂಡ ಅವರ ಹಲವಾರು ಭಾಷಣಗಳನ್ನ ನಾನು ಕೇಳಿದ್ದೀನಿ. ಒಳ್ಳೆಯ ವಾಗ್ಮಿ, ಒಳ್ಳೆಯ ರೀತಿಯಾದಂತಹ ಸತ್ಸಂಪ್ರದಾಯ ಇರುವಂತಹ ವ್ಯಕ್ತಿ. ಸೊ ಅವರು ಕೂಡ ಇವತ್ತು ನಮ್ಮ ಮಧ್ಯೆ ಇಲ್ಲ, ಅವ್ರಿಗೂ ನನ್ನ ಸಂತಾಪ. ಅದೇ ರೀತಿ ಬಸವರಾಜ್ ಅವರು ವಿಧಾನಸಭೆಯ ಮಾಜಿ ಸದಸ್ಯರು, ಅರಸೀಕೆರೆ ಜನಿಸಿದ್ರು. ಅವರು ಕೂಡ ನಮ್ಮ ವಿಧಾನಸಭೆ ಶಾಸಕರಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಸಂತಾಪವನ್ನು ಸೂಚಿಸ್ತಾ ಇದ್ದೀನಿ. ಲಕ್ಷ್ಮೀನಾರಾಯಣ್ ಅವರು ನಮ್ಮ ಪಾರ್ಟಿಯಲ್ಲಿ ಸದಸ್ಯರಾಗಿದ್ದರು, ವಿಧಾನಸಭಾ ಸದಸ್ಯರು. ನಾನು ಅವರು JP ನಗರದಲ್ಲಿ ವಾಸ ಇದ್ರು. ನಾನು ಕೂಡ ಮೊನ್ನೆ ಅವ್ರು ತೀರೋದಾಗ ಅವ್ರ ಮನೆಗೆ ಹೋಗಿದ್ದೆ. ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬಂದಿದ್ದೀನಿ ನಾನು ಕೂಡ. ಅವರು ನಿಧನ ಆದಾಗ ನಾನು ಸುದ್ದಿ ತಿಳಿತು, ನಾನು ಹೋಗಿ ಅಲ್ಲಿ ಅವರ ಮನೆಯಲ್ಲಿ ಅವರಿಗೆ ಸಂತಾಪವನ್ನ ಹೇಳಿ ಬಂದಿದ್ದೀನಿ. ಅದೇ ರೀತಿ ವೆಂಕಟರೆಡ್ಡಿ ಮುದ್ನಾಳ್ ಅವರು ಕೂಡ ಈ ಸದನದ ಸದಸ್ಯರಾಗಿ ಯಾದಗಿರಿಯ ಅಲ್ಲಿ ಜನಿಸಿದ್ರು, ಕೃಷಿಕರಾಗಿ ಕೆಲಸ ಮಾಡಿದ್ದಾರೆ. ನೇರ ನುಡಿಯ ವ್ಯಕ್ತಿಯಾಗಿದ್ರು. ಅವರ ಒಂದು ಸಾವಿಗೆ ಕೂಡ ನಾನು ಸಂತಾಪ ಸೂಚಿಸ್ತೀನಿ.